ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಸ್ಟಾರ್ಟಿಂಗ್ ಅಲ್ಲೇನೆ ನಾಮಿನೇಟೆಡ್ ತಂಡ ಅಂತ ಒಂದು, ಸೇವ್ ತಂಡ ಅಂತ ಒಂದು. ಇಲ್ಲಿವರೆಗೂ ಆಡಿರೋ ಎರಡು ಟಾಸ್ಕ್ಗಳಲ್ಲಿ ನಾಮಿನೇಟ್ ತಂಡನೇ ಗೆದ್ದಿದೆ. ಅದರಲ್ಲಿ ಒಬ್ಬರನ್ನ ರಘು ಅವ್ರನ್ನ ನಾಮಿನೇಟ್ ಮಾಡಿ ನಮ್ಮ ಸುದಿ ಅವ್ರನ್ನ ಸೇವ್ ಮಾಡ್ತಾರೆ. ಎರಡನೇ ಟಾಸ್ಕ್ ಕೂಡ ಇರುತ್ತೆ, ಬ್ಯಾಲೆನ್ಸಿಂಗ್ ಟಾಸ್ಕ್. ಆ ಮೊಡಕೆ ಟಾಸ್ಕ್ ಅವರಿಗೆ ಗೆದ್ದರೆ ಬ್ಯಾಲೆನ್ಸಿಂಗ್ ಟಾಸ್ಕ್ ಇರುತ್ತೆ. ಆ ಟಾಸ್ಕ್ ಅಲ್ಲೂ ಕೂಡ ಅವ್ರ ತಂಡನೇ ಗೆದ್ದಿದೆ, ನಾಮಿನೇಟ್ ತಂಡ, ಅದು ಗೊತ್ತಿರೋ ವಿಷಯನೇ. ಆದ್ರೆ ಮೂರನೇ ಟಾಸ್ಕ್ ಗೆದ್ದಿರೋರು ಯಾರು, ಯಾರು ಗೆದ್ರು? ಮುಖ್ಯವಾಗಿ ಕಾವ್ಯನ ಸ್ಪಂದನ ಟ್ರೋಲ್ ಮಾಡ್ತಾ ಇದ್ರು, ಟಾಸ್ಕ್ ಎಲ್ಲ ಆಡಕ್ ಬರಲ್ಲ, ಒಂದ್ ಟಾಸ್ಕ್ ಆದ್ರೂ ಗೆಲ್ಲಮ್ಮ ಕಾವ್ಯ ಅಂತ ಅವರ ಕೆಲವರೆಲ್ಲ ಟ್ವೀಟ್ ಮಾಡಿ ಪೋಸ್ಟ್ ಮಾಡಿ ಎಲ್ಲ ಅವರೆಲ್ಲ ಮಾಡಿದ್ರಲ್ಲ, ಅದಕ್ಕೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಟಾಸ್ಕ್ ಯಾರ್ದು ಇತ್ತು? ಮೂರನೇ ಟಾಸ್ಕು. ಆ ಟಾಸ್ಕ್ ಗೆದ್ದಿರೋರು ಯಾರು, ಯಾವ ತಂಡ ಗೆದ್ದಿದೆ, ಅದರಿಂದ ಬದಲಾವಣೆಗಳೇನು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ನೋಡ್ತಾ ಇದ್ದಾರೆ, ಬಟ್ ಹೈಪ್ ಕೊಡಿ, ಲೈಕ್ ಕೊಡ್ತಾ ಇಲ್ಲ. ಮುಖ್ಯವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಏನಂದ್ರೆ ಈ ಟಾಸ್ಕ್ ಯಾವ ರೀತಿ ಅಂದ್ರೆ ಟಿಕ್ ಟಾಕ್ ಟಾಸ್ಕ್ ಅಂತ. ಅಂದ್ರೆ ಲೈಟಿಂಗ್ ಒಂದ್ ಇದಿರುತ್ತೆ, ಆ ಟಾಸ್ಕ್ ಲೈಟಿಂಗ್ ಎಲ್ಲ ಇದು ಬೀಳುತ್ತೆ, ಕಂಪ್ಲೀಟ್ ಆಗಿ ತೋರ್ಸಲ್ಲ, ಮ್ಯೂಟ್ ಮಾಡಿದ್ರು. ಬಟ್ ಟಾಸ್ಕ್ ವಿನ್ನರ್ ಯಾರಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಟಿಕ್ ಟಾಕ್ ಟಾಸ್ಕ್ ಅಂತ ಬಾಕ್ಸ್ ಅಲ್ಲಿ ಹಾಕಿರ್ತಾರೆ, ಆ ಬಾಕ್ಸ್ ಅಲ್ಲಿ ಆಟ ಆಡಬೇಕು. ಈ ಟಾಸ್ಕ್ ಅಲ್ಲಿ ಸ್ಪಂದನ, ಕಾವ್ಯ, ಧನುಷ್ ಸೇವ್ ತಂಡದಿಂದ ಹೋಗ್ತಾರೆ. ಆ ಕಡೆಯಿಂದ ಕೂಡ ಮೂವರು ಬರ್ತಾರೆ, ಅವ್ರನ್ನ ತೋರ್ಸಲ್ಲ. ಆ ತಂಡ ಆಲ್ಮೋಸ್ಟ್ ರಾಸಿಕಾ, ಅಶ್ವಿನಿ ಬಂದಿರ್ತಾರೆ ಆ ಟಾಸ್ಕ್ ಆಡಕ್ ಕೂಡ. ಈ ಟಾಸ್ಕ್ ಅಲ್ಲಿ ವಿನ್ನರ್ ಯಾರಂತ ಕ್ಲಿಯರ್ ಕಟ್ ಹೇಳೋದಾದ್ರೆ ಕೊನೆಗೂ ಎಲ್ಲರಿಗೂ ಯಾರಾದ್ರೆ ಟ್ರೋಲ್ ಮಾಡ್ತಾ ಇದ್ರೆ ಅವ್ರಿಗೆ ಉತ್ತರ ಕೊಡೋ ಸಮಯ ಬಂದೇ ಬಿಡ್ತು. ಈ ಟಾಸ್ಕ್ ಕಾವ್ಯ, ಸ್ಪಂದನ ಗೆದ್ದಿದ್ದಾರೆ, ಉತ್ತರ ಕೂಡ ಕೊಟ್ಟಿದ್ದಾರೆ. ನೆನ್ಪಿರ್ಲಿ, ಇವರು ಕೂಡ ಟಾಸ್ಕ್ ಗೆಲ್ತಾರೆ ಅಂತ. ಕಂಪ್ಲೀಟ್ ಆಗಿ ಚೆನ್ನಾಗಿ ಆಡಿದ್ರು, ಚೆನ್ನಾಗಿ ಗೆದ್ರು. ನಮ್ಮ ಗಿಲ್ಲಿ ಕೂಡ ಟ್ರೋ I mean comedy ಮಾಡ್ತಾ ಇದ್ದ, ಕಾವ್ಯ ನೀನೇನೋ ದೊಡ್ಡದು ಏನ್ ಸಾಧನೆ ಮಾಡಿಲ್ಲಪ್ಪ, ಒಂದೇ ಟಾಸ್ಕ್ ಗೆದ್ದಿರೋದು, ಅಷ್ಟೆಲ್ಲ ಇದು ಬೇಡ ಬಾ ಕಾವ್ಯ ಅಂತೇಳಿ ಕರೀತಾ ಇದ್ದ ಗಿಲ್ಲಿ ಲೈವ್ ಅಲ್ಲಿ ನೋಡಿದಾಗ. ಅದೇ ಆಗ್ತಾ ಇತ್ತು ಲೈವ್ ಅಲ್ಲಿ. ಕೊನೆಗೂ ಮೂರ್ ಟಾಸ್ಕ್ಗಳಲ್ಲಿ ಎರಡು ಟಾಸ್ಕ್ ನಾಮಿನೇಟ್ ತಂಡ ಗೆದ್ದಿದೆ, ಒಂದ್ ಟಾಸ್ಕ್ ಸೇವಿಂಗ್ ತಂಡ ಗೆದ್ದಿದೆ. ಉತ್ತರ ಕೊಡೋರ್ಗೆ ಉತ್ತರ ಕೊಟ್ಟಾಯ್ತು. ಒಂದು ಹುಮ್ಮಸ್ಸು ಬೇಕಾಗಿತ್ತು, ಬ್ಯಾಕಪ್ ಬೇಕಾಗಿತ್ತು, ಅದೇ ಕೆಲಸ ಮಾಡಿದ್ದಾರೆ. ಕೊನೆಗೂ ಕಾವ್ಯ ಈ ಟಾಸ್ಕ್ ಎಲ್ಲ ಗೆದ್ದಿದ್ದಾರೆ. ಸ್ಪಂದನ, ಕಾವ್ಯ, ಧನುಷ್ ಈ ಮೂರು ಕಂಟೆಸ್ಟೆಂಟ್ಗಳು ಥರ್ಡ್ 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 ಟಾಸ್ಕ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು, ಗೆದ್ದಿದಾರ ಕೂಡ ಅಂತ ಹೇಳ್ಬೋದು. ಇದು ಒಂದು ಅಪ್ಡೇಟ್ ಲೈವ್ ಅಲ್ಲಿ ಖಂಡಿತವಾಗ್ಲೂ ಖುಷಿ ಕೂಡ ಆಯ್ತು. ಕಾರಣ ಏನಂದ್ರೆ ಅವರೇ ಗೆದ್ತಾ ಇದ್ರೆ ಸ್ವಲ್ಪ ಬೇಜಾರು ಕೂಡ ಆಗುತ್ತೆ ಈ ಕಡೆ ಫ್ಯಾನ್ಸ್ಗೆ. ಬಟ್ ಇವರು ಗೆದ್ದಿದ್ದಾರೆ, ಈಗ ಈಕ್ವಲ್ ಆಯ್ತು ಅಂತ ಅನ್ಕೋಣ. ಈಕ್ವಲ್ ಅಂತೂ ಆಗಿಲ್ಲ, ಬಟ್ ಒಂದು ಬ್ಯಾಕಪ್, ಒಂದು ಬೂಸ್ಟಪ್ ಬೇಕಾಗಿತ್ತು, ಆ ಬೂಸ್ಟಪ್ ಸಿಕ್ಕಿದೆ ಅಂತ ಹೇಳ್ಬೋದು. ಸ್ಪಂದನ, ಕಾವ್ಯ ಟಾಸ್ಕ್ ಗೆದ್ದಿದ್ದಾರೆ. ಮೂರನೇ ಟಾಸ್ಕ್ ವಿನ್ನರು ಸೇಫ್ ತಂಡ ಆಗಿರುತ್ತೆ. ಇವರಿಂದ ಯಾರು ಎಲಿಮಿನೇಟ್ ಆಗಲ್ಲ. ಸೇವ್ ಮಾಡ್ಕೊಂತಾರ ಅಂತ ನೋಡ್ಬೇಕು. ಇಲ್ಲ ಒಬ್ಬ ಒಬ್ರು ಕ್ಯಾಪ್ಟನ್ ಕಂಟೆಸ್ಟೆಂಟ್ ಆಗಿ ಸೆಲೆಕ್ಟ್ ಆಗ್ತಾರೆ. ಮಿಡ್ ನೈಟ್ ಮಾತುಗಳನ್ನು ಬಂದಾಗ, ಮಿಡ್ ನೈಟ್ ರಹಸ್ಯ ಮಾತುಗಳನ್ನು ಬಂದಾಗ ಅಪ್ಡೇಟ್ ಬೆಳಿಗ್ಗೆ ಅಪ್ಡೇಟ್ ಕೊಡ್ತೀನಿ. ಇದು ಕೇವಲ ಮೂರನೇ ಟಾಸ್ಕ್ ವಿನ್ನರ್ ಯಾರಂತ ಹೇಳೋಕೆ ಮಾತ್ರ ಈ ವಿಡಿಯೋನ ಇಷ್ಟ ಆಗಿತ್ತು. ಮೂರನೇ ಟಾಸ್ಕ್ ವಿನ್ನರು ಸೇವ್ ತಂಡ ಗೆದ್ದಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.